Hello, S Niranjan Kannada Technology YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಿ ಅಂತೇಳಿ ಭಾವಿಸ್ತಾ ಸ್ನೇಹಿತರೆ, ಇವತ್ತು ನಾನು ಹೊಸ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಅದು ಯಾವುದು ಒಂದು ವಿಡಿಯೋ ಅಪ್ಪ ಅಂತಂದರೆ, ವಾಟ್ಸಪ್ನಲ್ಲಿ ಹೆಲ್ತ್ AI ಎಂಬ ಒಂದು ಬಾಟ್ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. ಇದು ಒಂದು ಕಾಂಟ್ಯಾಕ್ಟ್ ನಂಬರ್ನ ನಾನು ಕೊನೆಗೆ ಕೊಡ್ತೀನಿ. ಆ ಕಾಂಟ್ಯಾಕ್ಟ್ ನಂಬರ್ಗೆ ನಿಮಗೆ ಏನಾಗಿದೆ ಅಂತೇಳಿ ಒಂದು ವಾಯ್ಸ್ ಮೆಸೇಜ್ ಅಥವಾ ಟೆಕ್ಸ್ಟ್ ಮೆಸೇಜ್ ಮೂಲಕ ಕನ್ನಡದಲ್ಲಾಗಲಿ, ಇಂಗ್ಲೀಷ್ನಲ್ಲಿ ಆಗಲಿ, ಹಿಂದಿಯಲ್ಲಿ ಆಗಲಿ ಅಥವಾ ತೆಲುಗುನಲ್ಲಿ ಆಗಲಿ ನೀವು ಹಾಕಿದರೆ, ಇನ್ನೂ ಅನೇಕ ಲ್ಯಾಂಗ್ವೇಜ್ಗಳು ಕೂಡ ಇದ್ದಾವೆ. ನಾನು ಹೇಳ್ತಿರೋದು ಈ 4 ಲ್ಯಾಂಗ್ವೇಜ್ಗಳಿಗೆ, ಓಕೆನಾ? ಇನ್ನೂ ಅನೇಕ ಲ್ಯಾಂಗ್ವೇಜ್ಗಳಿದ್ದಾವೆ. ಇವುಗಳಲ್ಲಿ ನೀವು ಕ್ವಶನನ್ನು ಕೇಳಿದರೆ, ನಿಮಗೇನಾಗಿದೆ ಅಂತೇಳಿ ಕಳಿಸಿದರೆ ಅದು ನಿಮಗೆ ಯಾವ ಟ್ಯಾಬ್ಲೆಟ್ ತಗೋಬೇಕು ಏನು ಅಂತ ಎಲ್ಲ ಹೇಳುತ್ತೆ, ಓಕೆನಾ? ಅದೇ ರೀತಿಯಾಗಿ ನಾನೀಗ ನಿಮಗೆ ಅದೇ ಒಂದು ಬಾಟ್ ಬಗ್ಗೆ ಇವತ್ತು ವಾಟ್ಸಪ್ನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಅದು ಹೇಗೆ ಏನು ಎತ್ತ ಯೂಸ್ ಮಾಡೋದು ಅಂತೇಳಿ. ಸ್ನೇಹಿತರೆ, ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಜನರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇದು ಒಂದು ಬಾಟ್ ಆಗಿರುತ್ತೆ. ಇದು ಕೊನೆಗೆ, ಇದ್ರ ನಂಬರ್ನ ಕೊನೆಗೆ ಹೇಳ್ತೀನಿ, ಓಕೆನಾ? ಇದನ್ನು ನೀವು ಸಿಂಪಲ್ ಅಂದರೆ ಏನಾದರೂ ಕೆಮ್ಮು ನೆಗಡಿ ಆಗಿರುತ್ತಲ್ಲ, ಆ ಸಂದರ್ಭದಲ್ಲಿ ನಿಮಗೆ ಮನೆಯಲ್ಲಿ ತಯಾರು ಯಾವ ಒಂದು ಔಷಧಿಗಳನ್ನು ತಯಾರು ಮಾಡ್ಕೋಬೇಕು ಏನು ಅಂತೆಲ್ಲ ಕೇಳಿದ್ರು ಕೂಡ ಅದು ಕೂಡ ಅಂದರೆ ಹೋಮ್ ಮೆಡಿಸನ್ ಕೂಡ ನೀವು ತಯಾರು ಮಾಡ್ಕೊಳ್ಳೋದು ಎಲ್ಲ ಅದು ಎಲ್ಲ ಹೇಳುತ್ತೆ, ಯಾವ ಮೆಡಿಸನ್ ಇದಕ್ಕೆ ಒಂದು ಕೆಲಸ ಮಾಡುತ್ತೆ, ಯಾವ ರೋಗಗಳಿಗೆ ಅಂತೇಳಿ. ಅದೇ ರೀತಿಯಾದ ನೀವು ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಹಾಗಾದರೆ ನಾನು ಕೆಲವೊಂದು ಈಗ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ, ಓಕೆನಾ? ಕೆಲವೊಂದು ತೋರ್ಸೋಕ್ಕಾಗಲ್ಲ. ಇಲ್ಲಿ ಲ್ಯಾಂಗ್ವೇಜ್ ಬಂದುಬಿಟ್ಟು ಯಾವ ವರ್ಕ್ ಆಗ್ತವೆ ಅಂತೇಳಿ ಎಲ್ಲ ಹೇಳ್ತೀನಿ ನೋಡಿ.
Google Discover. Guest return Nature.
English ಇದೆ, ಹಿಂದಿ ಇದೆ, ತೆಲುಗು, ಕನ್ನಡ, ತಮಿಳು, ಮತ್ತು ಇನ್ನು ಉರ್ದು ಇದೆ, ಮತ್ತು ಬಂಗಾಳಿ ಕೂಡ ಇದೆ, ಓಕೆನಾ? ಆದರೆ ನಾವು ಇವಿಷ್ಟು ಯೂಸ್ ಮಾಡಲ್ಲ ಜಾಸ್ತಿ. ನಾವು ಈ ಕಡೆ ಕರ್ನಾಟಕ ಕಡೆ ಜಾಸ್ತಿ ಯೂಸ್ ಮಾಡೋದು ಕನ್ನಡ, ತೆಲುಗು, ಹಿಂದಿ, ಇಂಗ್ಲೀಷ್ ಮಾಮೂಲಿ ಇರುತ್ತೆ. ಮತ್ತು ತಮಿಳು ಕೂಡ ಕೆಲವೊಬ್ಬರು ಬಳಸ್ತಾರೆ, ಓಕೆನಾ? ಹಾಗಾಗಿ ನಾನು ಇವು ಲ್ಯಾಂಗ್ವೇಜ್ಗಳನ್ನ ತಗೊಂಬಂದು ಹೇಳ್ತಾ ಇದ್ದೀನಿ. ನೀವು ಏನು ಆನ್ಸರ್ ಕೇಳ್ತೀರೋ, ನೀವು ಯಾವ ಲ್ಯಾಂಗ್ವೇಜಲ್ಲಾದರೂ ಆನ್ಸರ್ ಕೇಳಿ, ಅದು ಇಂಗ್ಲೀಷ್ನಲ್ಲಿ ಆನ್ಸರ್ ಕೊಡುತ್ತೆ. ನೀವು ಏನಾದರೂ change your language in Kannada ಅಂತ ಹೇಳಿದ್ರೆ ಲ್ಯಾಂಗ್ವೇಜ್ ಚೇಂಜ್ ಆಗುತ್ತೆ, ಅಥವಾ ಕನ್ನಡ ಅಂತ ಹೇಳಿದ್ರೆ ಹಿಂದಿ ಅಂತ ಹೇಳಿದ್ರೆ ಹಿಂದಿಯಲ್ಲಿ ಚೇಂಜ್ ಆಗುತ್ತೆ. ಅದು ಆನ್ಸರ್ ಕೂಡ ಹಿಂದಿಯಲ್ಲೇ ಕೊಡುತ್ತೆ. ಆದರೆ ಈಗ ಸದ್ಯ ಎಕ್ಸೆಸಬಲ್ ಆಗಿರೋದು ನಮಗೆ ಇಂಗ್ಲೀಷ್ ಮಾತ್ರ. ನೀವೇನು ಯಾವ ಲ್ಯಾಂಗ್ವೇಜನ್ನಲ್ಲಾದರೂ ನೀವು ಹೇಳಿ, ಪ್ರಶ್ನೆಯನ್ನು ಕೇಳಿ, ಅದು ಇಂಗ್ಲೀಷ್ನಲ್ಲೇ ಕೊಡುತ್ತೆ. ಅದೊಂದೇ ಈಗ ಸದ್ಯ ಅವೈಲೇಬಲ್, ಅಂದರೆ ಅದೊಂದೇ ಎಕ್ಸೆಸಬಲ್ ಆಗಿದೆ. ಇನ್ನು ಕನ್ನಡದಲ್ಲಿ ಅದು ಅಷ್ಟು ಸರಿಯಾಗಿ ವರ್ಕ್ ಆಗ್ತಾಯಿಲ್ಲ. ನಾನು ಈಗ ಚೆಕ್ ಮಾಡ್ಕೊಂಬಂದೆ.
ಓಕೆನಾ? ಹಾಗಾಗಿ ನೀವು ಇಂಗ್ಲೀಷ್ನಲ್ಲೇ ಬಳಸೋದು ಬೆಸ್ಟು. ಬಟ್ ನೀವು ಯಾವುದೇ ಲ್ಯಾಂಗ್ವೇಜ್ನಲ್ಲಿ ಕೇಳಿ ಕ್ವಶನ್ನ ಅದು ಇಂಗ್ಲೀಷ್ನಲ್ಲೇ ಆನ್ಸರ್ ನೀಡುತ್ತೆ. ಯಾಕಂದ್ರೆ ನೀವು ಯಾವ ಟ್ಯಾಬ್ಲೆಟ್ ತಗೋಬೇಕು ಏನು ಅಂತೇಳಿ. ಆದರೆ ನೀವು ಕೇಳುವಂಥ ಕ್ವಶನ್ ಸ್ಪಷ್ಟವಾಗಿರಬೇಕು, ಕರೆಕ್ಟಾಗಿರಬೇಕು, ಓಕೆನಾ? ಅದೇ ರೀತಿಯಾಗಿ ನೀವು ಲ್ಯಾಬ್ ರಿಪೋರ್ಟ್ ಕೂಡ ಹಂಚ್ಕೋಬೋದು ಅಂತ ಹೇಳಿದೆ, ಆದರೆ ಬೇಡ, ಓಕೆನಾ? ನಿಮಗೇನಾದರೂ ಸಿಂಪಲ್ ಕೋಲ್ಡ್ ಕಾಫ್ ಅಥವಾ ಏನಾದರೂ ಇದ್ದರೆ ಮಾತ್ರ ಇದನ್ನು ಬಳಸ್ಬೋದು. ಮನೆ ಮದ್ದುಗಳಿಗೆ ಯಾವ ಮನೆ ಮದ್ದುಗಳನ್ನು ಬಳಸ್ಬೋದು ಅಂತೇಳಿ ನೀವು ತಿಳ್ಕೊಬೋದು ಅಷ್ಟೇ. ಆದರೆ ದೊಡ್ಡ ದೊಡ್ಡ ರೋಗಗಳಿಗೆ ಇದು ಒಂದು ಕೆಲಸ ಮಾಡಲ್ಲ, ಓಕೆನಾ? ಅಂಥವ್ರು ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಳ್ಳೇಬೇಕು. ಸ್ನೇಹಿತರೆ, ಈಗ ನೋಡ್ಕೊಂಬರೋಣ ಇದು ಏನೇನಿದೆ ಎಲ್ಲ.
Google Discover. Out. Instareader. And Pager. WhatsApp.
WhatsApp ಒಳಗಡೆ ಹೋಗ್ತಾಯಿದ್ದೀನಿ.
WhatsApp. 0%. 0 sec. Message.
Okay, ನಾನು ಇದು ಆಗಸ್ಟ್ AI ಅಂತೇಳಿ ಇದು ಪ್ರೊಫೈಲ್ ನೇಮ್ ಇದೆ.
August AI. Message.
ಓಕೆ, ನಾನು ಮೆಸೇಜ್ ಮೇಲೆ ಕ್ಲಿಕ್ ಮಾಡ್ತೀನಿ.
WhatsApp.
ನಾನು ಚಾಟ್ ಒಳಗಿದೆ, ನಾನು ಚಾಟ್ ಒಳಗಡೆಯಿಂದ ಮೆಸೇಜ್ ಕಳಿಸ್ಕೊಂಡಿದ್ದೆ ನಾನು ಇನ್ನೊಂದು ನಂಬರಿಂದ. ಅದ್ರ ಒಳಗಡೆಯಿಂದ ಈಗ ಬಂದಿದ್ದೀನಿ, ನಂಬರ್ ಓಪನ್ ಮಾಡ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಆಗಸ್ಟ್ AI ಅನ್ನೋ ಸಮಥಿಂಗ್ ಇದೆ,
August AI. Heading.
ಓಕೆನಾ? ಆಗಸ್ಟ್ AI ಅಂತ ಪ್ರೊಫೈಲ್ ನೇಮ್ ಇದೆ. ಓಕೆ, ಈಗ ಪ್ರೊಫೈಲ್ ಇನ್ಫೋ ಒಳಗೆ ಹೋಗ್ತಾ ಇದ್ದೀನಿ ನಾನು. ಅಲ್ಲಿ ಏನಿದೆ ಅಂತೇಳಿ ನೋಡ್ಕೊಂಬರೋಣ. ನಿಮಿಷ, talk back.
More option. August AI. Heading.
Okay, August AI ಇದ್ರ ಒಳಗಡೆ ಹೋಗೋಣ.
More option. August AI. Heading.
ಇಲ್ಲಿ ಏನಿದೆ ನೋಡ್ಕೊಂಬರೋಣ.
Contact info.
ಕಾಂಟ್ಯಾಕ್ಟ್ ಇನ್ಫೋ ಒಳಗಡೆ ಹೋಗಿದ್ದೀನಿ.
August AI.
August AI ಹೆಸರು ಬಂದುಬಿಟ್ಟು,
Plus 91 87,380 30,604.
Okay, ಇದು ನಂಬರ್ ಆಮೇಲೆ ಹೇಳ್ತೀನಿ ನಾನು.
Share button.
Share ಇದೆ, ಶೇರ್ ಮಾಡ್ಬೋದು.
Meet August Health AI. August boost your health journey by interpreting health data, offering personalized health information, guiding on nutrition and mental well-being, analyzing prescriptions and lab reports, and conducting proactive check-ins.
ನೋಡಿ, ಇಲ್ಲಿ ಬೇಕಾದರೆ ನೀವು ಕೇಳ್ಕೊಬೋದು, ಅಂದರೆ ಯಾವುದ್ಯಾವ್ದ್ರ ಬಗ್ಗೆ ಅದು ಇನ್ಫಾರ್ಮೇಷನ್ ಕೊಡುತ್ತೆ ಏನಂತೇಳಿ ನಾನು ಕೇಳಿಸ್ತೀನಿ ನೋಡಿ ಇನ್ನೊಂದ್ಸಲ.
Paragraphs. Words. Characters. Speech rate. Links. Controls. Headings. Paragraphs. Words. Characters. Speech rate. Speech rate 194%. Links. Controls. Medical and health. Meet August Health AI. August boost your health journey by interpreting health data, offering personalized health information, guiding on nutrition and mental well-being, analyzing prescriptions and lab reports, and conducting proactive check-ins.
Okay, ನೋಡಿ, ಅದು ಇದಿಷ್ಟರ ಬಗ್ಗೆ ಅದು ಹೆಲ್ಪ್ ಮಾಡುತ್ತೆ ಅಂತೇಳಿ ಇಲ್ಲಿ ಹಾಕಿದ್ದಾರೆ ಅವರು.
Medical and health.
Medical and health, ಓಕೆನಾ? ಇಲ್ಲಿ ಹೆಲ್ತ್ ಬಗ್ಗೆ ನೀವು ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು, ನಿಮ್ಮ ಆರೋಗ್ಯದ ಬಗ್ಗೆ.
CONTACT at jetbeyondhealth.com. HTTPS CON HTTPS add to contacts.
okay, ಇದು ಅವ್ರ ವೆಬ್ಸೈಟ್ಗಳೆಲ್ಲ ಇದ್ದಾವೆ ಇಲ್ಲಿ. Add to contacts, business.
Business account. This account. View contact cards. Notifications. Media visibility. Security.
Okay
Transcript. About and phone number. iMessaging op. Plus 91. iMessaging August. You agree to terms and policy at bit.ly/August privacy. Note. Consult a doctor before using August health information. January 14th. About iMessaging August. You agree to terms and policy at bit.ly/August privacy. Note. Consult a doctor before using August health information. January 14th.
okay
Plus 90. Message contact. Block business. Report business. Profile photo. Image. Out of list.
okay, ಇಲ್ಲಿಂದ ಬ್ಯಾಕ್ ಬರ್ತಾಯಿದ್ದೀನಿ. ಅದ್ರ ಒಳಗಡೆ ಏನಿದೆ ಅಂತೆಲ್ಲ ತೋರಿಸ್ಕೊಂಬಂದೆ, ಅದು ಎದ್ರ ಬಗ್ಗೆ ಏನು ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದಾರೆ.
WhatsApp.
ಕಾಂಟ್ಯಾಕ್ಟ್ ಇನ್ಫೋ ಒಳಗಡೆ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಈಗ ನಾನು ಇದ್ರೊಳಗಡೆ ಬಂದೀನಿ. ಈಗ ಯಾವುದಾದ್ರೂ ಒಂದು ಸಿಮ್ಟಮ್ಸ್, ನಿಮ್ಗೆ ಯಾವ ಸಿಮ್ಟಮ್ಸ್ ಇದೆ ಅಂತೇಳಿ ಇದರಲ್ಲಿ ಟೈಪ್ ಮಾಡಿ ಹಾಕಿದೆ. ಟೈಪ್ ಅಥವಾ ವಾಯ್ಸ್ ಮೆಸೇಜ್ ಕೂಡ ಅವೈಲೇಬಲ್ ಇದೆ. ನಾನೀಗ ವಾಯ್ಸ್ ಮೆಸೇಜ್ ಮಾಡಲಿಕ್ಕೆ ಆಗಲ್ಲ, ಹಾಗಾಗಿ ಟೈಪ್ ಮಾಡಿ ನಾನು ಮೆಸೇಜ್ನ ಕಳಿಸ್ತೀನಿ. ನಾನು ಬಂದುಬಿಟ್ಟು ಈಗ ಸಿಂಪಲ್ ಕೋಲ್ಡ್ಗೆ ಯಾವ ಒಂದು ಮನೆ ಮದ್ದು ಯೂಸ್ ಮಾಡಬೇಕಂತೇಳಿ ನಾನು ಕೇಳ್ತೀನಿ. ನೋಡೋಣ ಅದು ಏನು ಕೊಡುತ್ತೆ.
Message. Edit box.
Showing English, India, QWERTY.
Okay, Keyboard open ಮಾಡ್ಕೊಂಡಿದ್ದೀನಿ.
Use voice typing.
ನಾವು ವಾಯ್ಸ್ ಟೈಪಿಂಗ್ನ ಯೂಸ್ ಮಾಡಿಕೊಂಡು ಟೈಪ್ ಮಾಡಿ ಅದಕ್ಕೆ ಕಳಿಸ್ತೀನಿ, ಸೆಂಡ್ ಮಾಡ್ತೀನಿ ಈಗ.
Hidden. Camera, button. Voice message, button. Double tap and hold. Today message, edit box, out of list.
ಹಾಂ, ಓಕೆ ಫ್ರೆಂಡ್ಸ್, ಈಗ ನಾನು ವಾಯ್ಸ್ ಮೆಸೇಜ್ನ ಕಳಿಸಿದೆ. ಯಾಕಂತಂದರೆ ಅಲ್ಲಿ ಟೆಕ್ಸ್ಟ್ ಮೆಸೇಜ್ ಮಾಡೋಕ್ಕೆ ಬರ್ತಾಯಿಲ್ಲ. ಓಕೆ, ಅದೆಲ್ಲ ಮೆಸೇಜ್ಗಳು ಬಂದಿದ್ದಾವೆ. ನಾನು ಏನು ಬಂದಿದೆ ಅಂತೆಲ್ಲ ತೋರಿಸ್ತೀನಿ, ಓಕೆನಾ? ಈಗ ನೀವು ವಾಯ್ಸ್ ಮೆಸೇಜ್ನ ಹಾಕಿದ ಕೂಡಲೇ ಪ್ರೊಸೆಸಿಂಗ್ this voice note ಅಂತೇಳಿ ಒಂದು ಮೆಸೇಜ್ ಬರುತ್ತೆ, ಅದು ಕೂಡ ಬಂದಿರುತ್ತೆ, ಅದೆಲ್ಲ ತೋರಿಸ್ತೀನಿ ನಿಮಗೆ. ಟೆಕ್ಸ್ಟ್ ಮೆಸೇಜ್ ಹಾಕಿದರೆ ಆ ರೀತಿ ಏನು ಬರಲ್ಲ, ಓಕೆನಾ? ನಾನು ಕೀಬೋರ್ಡ್ ಸ್ವಲ್ಪ ವರ್ಕ್ ಮಾಡ್ತಾಯಿಲ್ಲ ನನ್ನದರಲ್ಲಿ, ಹಾಗಾಗಿ ನಾನು ವಾಯ್ಸ್ ಮೆಸೇಜ್ನ ಹಾಕುವಂಥ ಪರಿಸ್ಥಿತಿ ಬಂತು.
I'm ready to assist you on your help. Hi, I'm August. You're 0%, 0 seconds elapsed. Slider. Play, button.
ನೋಡಿ ಇಲ್ಲಿ.
You, voice message, 10 seconds, 3:54 p.m., delivered.
Okay, ಇದು ನಾನು ಕಳಿಸೋಂಥ ವಾಯ್ಸ್ ಮೆಸೇಜ್, ಇದು ಡೆಲಿವರ್ ಆಗಿದೆ. ಇದು ಅವ್ರು ನೋಡಿದರೂ ಕೂಡ ಅದು ನೋಡ್ಯಾರ ಅಂತ ಬರೋದಿಲ್ಲ, ಇರಲಿ.
Play, button. Hi, I'm August, your AI health expert. You're in a safe space to ask anything or express any concerns you might have. 3:54 p.m.
ನೋಡಿ, ಇದು ಅವರ ಪರಿಚಯವನ್ನು ಇದು ಫಸ್ಟಿಗೆ ಮಾಡ್ಕೊಳ್ಳುತ್ತೆ.
I'm ready to assist you on your health journey in a deeper way. Here's what I can do for you. Thinking Face Health Q&A. Feel free to ask anything. I can even understand voice notes in multiple languages. Magnifying glass tilted left visual symptom checker. Snap a photo or describe your symptoms, and I will help identify potential causes. Microscope lab report and prescription analysis. Send me a picture or PDF of your report for clear explanations of your medications and lab results. Person in lotus position mental health support. Let's talk about your mental well-being. Green apple meal and fitness plans. Customized meal and workout programs designed just for you. Herb calories and nutritional insights. Learn the nutritional content of your meals just by sending a photo. Woman, man, your health is my priority. Herb sparkles. 3:54 p.m.
Okay, ನೋಡಿ ಅದು ಏನೇನು ಮಾಡುತ್ತೆ ಎಲ್ಲ ನಿಮಗೆ ಮೆಸೇಜ್ ಕಳಿಸಿಕೊಳ್ಳಿ ಎಲ್ಲ ಫಸ್ಟ್ ಒಂದು ಮೆಸೇಜ್ ಕಳಿಸ್ತಿರಲ್ಲ ಅದು ಹಾಗೆ ಎಲ್ಲ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡುತ್ತೆ. ಅದು ಯಾವ್ಯಾವ ರೀತಿ ಇನ್ಫಾರ್ಮೇಷನ್ ಕೊಡುತ್ತೆ ಏನು ಅಂತ ಎಲ್ಲ ಇದೆ ಇದರಲ್ಲಿ.
Hi, I'm ready to assist you on your health journey in a deeper way. Here's what I can do for you. Thinking Face Health Q&A. Feel free to ask anything. I can even understand voice notes in multiple languages. Magnifying glass tilted left visual symptom checker.
ನೋಡಿ ಅದು.
Snap a photo or describe your symptoms, and I will help identify potential causes. Microscope lab report and prescription analysis. Send me a picture or PDF of what's on your mind. I messaging further. You agree to.
Okay, ನೋಡಿ ಅದು ನೀವು ಒಂದು PDF ಅಥವಾ ಫೋಟೋಗಳನ್ನು ನಿಮ್ಮ ಲ್ಯಾಬ್ ಒಂದು ರಿಪೋರ್ಟ್ಗಳನ್ನು ಕೂಡ ಇಲ್ಲಿ ಕಳಿಸ್ಬೋದಂತ. ಓಕೆನಾ? ನೆಕ್ಸ್ಟ್ ನೋಡೋಣ ಇಲ್ಲಿ ಏನಿದೆ ಅಂತ.
I'm ready to assist you on your health journey and I messaging further.
ಅದು ಬಿಟ್ಟು
You agree to TNC. bit.ly/August privacy. I only provide health information. Consult a healthcare professional before applying any info. 3:54 p.m.
ನೋಡಿ, ಅದು ಇದು ಕೇವಲ ಹೆಲ್ತ್ ಇನ್ಫಾರ್ಮೇಷನ್ ಮಾತ್ರ ಕೊಡುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ ಅವರು.
bit.ly/August privacy.
Okay, what's on your mind ಅಂತೇಳಿದೆ.
What's on your mind? 3:54 p.m.
ನಂತರ
Found one contact card for this number. Add to your contacts. View contact. No thanks.
Okay, no thanks click ಮಾಡ್ತಾಯಿದ್ದೀನಿ ನಾನು.
Emoji. I messaging further. You agree to bit.l. What's on your mind? Emoji. Button. Out of list.
Okay, ಈಗ ಮತ್ತೆ ಇನ್ನೊಂದು ವಾಯ್ಸ್ ಮೆಸೇಜ್ ಕಳಿಸ್ತಾ ಇದ್ದೀನಿ ನಾನೀಗ.
Camera. Button. Double tap to send a photo or video.
ಅದು ಫಸ್ಟ್ನೇ ಟೈಮ್ ಅಲ್ಲ, ಹಾಗಾಗಿ ಅದು ತಗೊಂಡಿಲ್ಲ.
Double tap and hold to record a video note. Slide left to cancel recording. Swipe up to lock video recording on.
next ಇನ್ನೊಂದು ಮೆಸೇಜ್ ಕಳಿಸ್ತಾ ಇದ್ದೀನಿ ಈಗ, ಏನು ಆಗಿದೆ ಅಂತೇಳಿ.
Release to send. Image.
ಸಿಂಪಲ್ ಕೋಲ್ಡ್ ಆಗಿದೆ ಅಂತೇಳಿ ನಾನು ಮೆಸೇಜ್ ಕಳಿಸ್ತೀನಿ. ಕನ್ನಡದಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಕಳಿಸ್ಬೋದು. ನಾನು ಇಂಗ್ಲೀಷ್ನಲ್ಲಿ ಕಳಿಸ್ತಾ ಇದ್ದೀನಿ ಈಗ ಸದ್ಯ.
Voice message. Button.
I can even message. Edit.
Okay friends, ಈಗ ಶೇರ್ ಮಾಡಿದ್ದೀನಿ, ನೋಡೋಣ ಏನು ಬರುತ್ತೆ.
I'm ready by messaging further. You agree. Bit. Processing this voice note.
Okay ನೋಡಿ, ಪ್ರೊಸೆಸಿಂಗ್ this voice note ಅಂತ ಬಂತು ಫಸ್ಟಿಗೆ.
3:57 p.m.
ನಂತರ
Got it. Do you have a runny nose or congestion along with a cold? 3:57 p.m. Emoji. Button. Message. Attach. Camera. Button. Double. Voice message. Message. Edit box.
Okay, ಈಗ ಇನ್ನೊಂದು ಮೆಸೇಜ್ ಕೂಡ ಸೆಂಡ್ ಮಾಡಿದ್ದೀನಿ. ನನಗೆ ಕೋಲ್ಡ್ ಇದೆ, ಯಾವ ಟ್ಯಾಬ್ಲೆಟ್ ನಾನು ತೆಕ್ಕೋಬೇಕಂತ ಈಗ ಬಂದಿದೆ. Processing this voice note ಅಂತೇಳಿ ಬಂದಿರುತ್ತೆ.
0%. 0 seconds left. Processing emoji. But processing this voice note. 3:57 p.m. And list.
Okay ನೋಡಿ, processing this voice note ಅಂತ ಬಂತು.
Got it. Do you have a sore throat or cough? Processing this voice note. 3:50. Got it. Do you have a sore throat or cough as well? 3:58 p.m. Emoji. But got it. Do you have a sore throat or cough as well? 3:58 p.m. And list. Emoji. Message. Attach. Camera. Voice message. Message. Edit box. Processing this voice note. You. Voice message. 1 second. 3:58 p.m. Delivered.
Okay, ಒಂದು ನಿಮಿಷ ವೇಟ್ ಮಾಡೋಣ, ಇನ್ನೊಂದು ಮೆಸೇಜ್ ಕಳಿಸೋಕ್ಕೆ.
All right. Do you have a fever or body aches too? 3:58 p.m.
Okay ನೋಡಿ, ಅದು ಕ್ವಶನ್ಗಳ ಮೇಲೆ ಕ್ವಶನ್ಗಳನ್ನ ಕೇಳ್ತಾ ಇದೆ. ಅಂದರೆ ನಿಮಗೆ ಯಾವ ಒಂದು ಸಿಮ್ಟಮ್ಸ್ ಇದೆ ಅಂತ ಎಲ್ಲ ಕೇಳ್ತಾ ಇದೆ ಅದು.
Processing 0%. Play button. You. Voice message. 1. Got it. Do you have a processing? Got it. Do you have a sore throat or cough as well? 3:58 p.m.
ಅಂದರೆ ನಿಮಗೆ ಕಾಫ್ ಕೂಡ ಇದೆ ಅಂತ ಎಲ್ಲ ಬಂದಿದೆ ಇದು.
You. Voice message. Play button. 0%.
ನಂತರ ನಾನು ಎಸ್ ಅಂತ ಹಾಕಿದ್ದೀನಿ.
Processing this voice note. 3:58 p.m. All right. Do you have a fever or body aches too? 3:58 p.m.
Okay, ನಿಮಗೆ ಫೀವರ್ ಮತ್ತು ಇದೆ ಅಂತ ಕೇಳ್ತಾ ಇದೆ.
Emoji. Button. Message.
ನಾನು ನೋ ಅಂತ ಹಾಕ್ತೀನಿ.
Attach. Button. Camera. Button. Voice message. Message. Edit box.
Okay, ಇಷ್ಟು ಹಾಕಿದ್ದೀನಿ, ನೋಡೋಣ ಏನು ಬರುತ್ತೆ.
Processing this voice note. 3:59 p.m. And list.
Okay, processing this voice note ಅಂತ ಬಂತು.
Got it. Got it. For a common cold, you can try taking an over-the-counter tablet like paracetamol for fever and body aches. For congestion, steam inhalation can help. Drink plenty of fluids and rest up. If symptoms persist, let me know. 3:59 p.m.
ನೋಡಿ ಫ್ರೆಂಡ್ಸ್, ಈಗ ಬಂದಿದೆ. ಅಂದರೆ ನಾವು ಯಾವ ಟ್ಯಾಬ್ಲೆಟ್ನ ತೆಗೆದುಕೊಳ್ಬೇಕು ಅಂತೇಳಿ ಅದು ಬಂದಿದೆ. ಓಕೆನಾ? ಇದೇ ರೀತಿಯಾಗಿ ನೀವು ಯಾವ ಸಿಮ್ಟಮ್ಸ್ ಇದೆ ಅಂತೇಳಿ ಕರೆಕ್ಟಾಗಿ ಸಿಮ್ಟಮ್ಸ್ ಇದೆ ಅಂತೇಳಿ ಹಾಕಿದರೆ ಅದು ಯಾವ ಒಂದು ಟ್ಯಾಬ್ಲೆಟ್ ತೆಗೆದುಕೊಳ್ಬೇಕಂತೆಲ್ಲ ಇನ್ಫಾರ್ಮೇಷನ್ ಕೊಡುತ್ತೆ ಅದು. ನಂತರ ನಿಮಗೆ ಬೇಕಾದರೆ ಹೋಮ್ ಮೆಡಿಸನ್, ಅಂದರೆ ನಿಮ್ಮ ಮನೆಯಲ್ಲಿಯೇ ತಯಾರು ಮಾಡಿಕೊಂಡು ಕೆಲವೊಂದು ಔಷಧಿಗಳಿರ್ತಾವಲ್ಲ, ಉದಾಹರಣೆ ಕಷಾಯ, ಅದಕ್ಕೆ ಎಲ್ಲ ಅದೇ ರೀತಿಯಾದಂಥ ಮೆಡಿಸನ್ಗಳನ್ನ ಮನೆಯಲ್ಲಿ ತಯಾರು, ಅಂದರೆ ಯಾವ ಮೆಡಿಸನ್ ಅಂತ ತೆಕ್ಕೋಬೇಕು ಏನಂತೇಳಿ ನೀವು ಕೇಳಿದರೆ ಕೂಡ ಇದು ಆನ್ಸರ್ ಕೊಡುತ್ತೆ. ಇದು ಹೆಲ್ತ್ ಬಗ್ಗೆ ಒಂದು ಒಳ್ಳೆಯ ಒಂದು ಬಾಟ್ ಆಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾನು ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು, ಆದರೆ ವೀಡಿಯೋ ಲಾಂಗ್ ಆಗುತ್ತೆ. ವೀಡಿಯೋ ಲಾಂಗ್ ಆಗೋದು ಬೇಡ ಅಂತೇಳಿ ನಾನು ಯೋಚಿಸ್ಕೊಂಡು ಇಷ್ಟೇ ಈ ವಿಡಿಯೋನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಪ್ರಾಕ್ಟಿಕಲಾಗಿ ಒಂದೇ ತೋರಿಸ್ಕೊಟ್ಟಿದ್ದೀನಿ. ಇದು ಯಾವುದೇ ರೀತಿಯ ಹಣ ಇರೋದಿಲ್ಲ, ಇದು ಉಚಿತವಾಗಿರುತ್ತೆ. ಆದರೆ ಉಪಯೋಗ ಮಾಡೋಕ್ಕಿಂತ ಮುಂಚೆ ನೀವು ನಿಮ್ಮ ಒಂದು ಸ್ವಲ್ಪ ಯೋಚನೆ ಮಾಡಿ ಉಪಯೋಗಿಸಿ. ಯಾಕಂತಂದರೆ ದೊಡ್ಡ ದೊಡ್ಡ ರೋಗಗಳಿಗೆ ಇದನ್ನು ಉಪಯೋಗ ಮಾಡೋಕ್ಕೆ ಹೋಗಬೇಡಿ. ಆದರೂ ಇದೇನು ಲ್ಯಾಬ್ ರಿಪೋರ್ಟ್ ಎಲ್ಲ ತೆಗೆದುಕೊಳ್ಳುತ್ತೆ ಅಂತ ಎಲ್ಲ ಹೇಳಿದ್ದಾರೆ ಅವರು. ಬಟ್ ಆದರೂ ನೀವು ಡಾಕ್ಟರ್ ಸೊಲ್ಯೂಷನನ್ನು ಪಡೆದುಕೊಳ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಮಟ್ಟಿಗೆ ಇದನ್ನು ಯೂಸ್ ಮಾಡ್ಬೋದು, ಓಕೆನಾ. ಏನಾದರೂ ಒಂದಿನ ಆಗಿದ್ದರೆ, ಓಕೆನಾ, ಒಂದಿನ ಏನಾದರೂ ನೆಗಡಿ ಇದ್ದರೆ ಅಥವಾ ಜ್ವರ ಇದ್ದರೆ ಏನು ಯೂಸ್ ಮಾಡ್ಬೋದು. ಬಟ್ ಜಾಸ್ತಿ ದಿನಗಳಿಂದ ಆಗಿದೆ ಅದೇ ರೀತಿಯಲ್ಲಿದ್ದರೆ ನೀವು ಇದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಇದರಿಂದ ನಿಮ್ಮ ಪ್ರಾಬ್ಲಮ್ ಕೂಡ ಆಗ್ಬೋದು.
1 UI home.
ಹಾಗಾಗಿ ಇದನ್ನು ಸ್ವಲ್ಪ ಕಡಿಮೆ ಯೂಸ್ ಮಾಡ್ಕೊಳ್ಳಿ. ನಾನು ಕೊನೆಯಲ್ಲಿ ನಂಬರ್ ಕೊಡ್ತೀನಿ ಅಂತ ಹೇಳಿದ್ದೆ, ನಂಬರ್ ಈಗ ಹೇಳ್ತಾ ಇದ್ದೀನಿ, ಎಲ್ಲಾದರೂ ನೋಟ್ ಮಾಡಿ ಇಟ್ಕೊಳ್ಳಿ, ಓಕೆನಾ. 8738030604 ನಂಬರ್ ಇನ್ನೊಂದು ಸಲ ಹೇಳ್ತೀನಿ ನೋಡಿ, 87380304 0, ಸಾರಿ ಇನ್ನೊಂದು ಸಲ ಹೇಳ್ತೀನಿ ನೋಡಿ, ನಂಬರ್ ಮಿಸ್ಟೇಕ್ ಆಗಿದೆ ಇಲ್ಲಿ. ಓಕೆ, 8738030604 ಇದಕ್ಕೆ ನೀವು ಮೆಸೇಜ್ ಕಳಿಸ್ಬೇಕು ವಾಟ್ಸಪ್ನಲ್ಲಿ ಮಾತ್ರ. ನಾನು ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಒಂದು ನಂಬರ್ ಕೊಟ್ಟಿರ್ತೀನಿ, ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಂಬರನ್ನು ನೋಡ್ಕೋಬೋದಾಗಿರುತ್ತೆ ಏನಾದರೂ ಮಿಸ್ಟೇಕ್ ಆದರೆ. ಸ್ನೇಹಿತರೆ, ಇಷ್ಟೇ ಈ ವಿಡಿಯೋ ಆಗಿತ್ತು. ಈ ವಿಡಿಯೋ ತಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. Thank you.